ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಜಾನುದೊಡ್ಡಪಾಪಯ್ಯkannadavlogs ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್, ನನ್ನ ಮಗಳು award ಕೊಟ್ಟಿದ್ದಾರೆ, ಟಾಪರ್ ಬಂದಿದ್ದಾಳೆ. ಅದಕ್ಕೋಸ್ಕರ ರಾಘವೇಂದ್ರ ಪೂಜೆನ ಮಾಡಿಸ್ತಾ ಇದ್ದೀನಿ. ರಾಯರಿಗೆ ಥ್ಯಾಂಕ್ಸನ್ನು ಹೇಳ್ತಾ ಇದ್ದೀನಿ. ಹಾಗೆ ನನ್ನ ತಂದೆ ತಾಯಿಗಳಿಗೆ, ನನ್ನ ಅತ್ತೆ ಮಾವನಿಗೆ, ರಾಜುಗೆ, ನನ್ನ ಮಗಳಿಗೆ ಹೆಲ್ಪ್ ಮಾಡಿದ ಎಲ್ಲರಿಗೂ, ಟೀಚರ್ಸ್ಗಳಿಗೆ ಈ ಅವಾರ್ಡನ್ನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ತಂದೆ ತಾಯಿಗಳಿಗೂ ಅವರ ಪಾದಕ್ಕೆ ನಮಸ್ಕಾರನ ಮಾಡ್ತಾಯಿದ್ದೀನಿ. ನಾನು ಒಂದು ಲೋಟ ತಂದರೂ ಒಂದು ಆಗಿನ ಕಾಲದಲ್ಲಿ ನಮಗೆ ತಟ್ಟೆ, ಲೋಟ, ಬಾಕ್ಸ್ ಆ ಥರ ಎಲ್ಲ ಕೊಡ್ತಾಯಿದ್ರು. ನಮ್ಮಮ್ಮ ನಮ್ಮಪ್ಪ ತುಂಬ ಖುಷಿ ಪಡ್ತಾಯಿದ್ರು ನನ್ನ ಮಗಳು ತಂದಿದ್ದಾಳೆ ಅಂತ. ಹಾಗೆ ನನ್ನ ಮಗಳೂ ಸುಧಾ ಕ್ಲಾಸ್ಗೆ ಟಾಪರಾಗಿ ಬಂದಿದ್ದಾಳೆ. ಒಂದು ಖುಷಿ. ಇನ್ನೊಂದು ಖುಷಿ ಏನಪ್ಪ ಅಂದರೆ, ನಂದು 1K complete ಆಗಿದೆ ಅನ್ನೋಕ್ಕೋಸ್ಕರ ನಾನು ಏನನ್ನು ಕೇಕೆಲ್ಲ ಸೆಲೆಬ್ರೇಟ್ ಮಾಡ್ದೇನೆ. ನನ್ನ ಆರಾಧ್ಯ ದೈವತೆ ಮತ್ತು ಬನ್ನಾರಿ ಅಮ್ಮನಿಗೆ ನಾನು ತುಪ್ಪದ ದೀಪನ ಹಚ್ತಾಯಿದ್ದೀನಿ. ನನಗೊಂದು ಸಮಾಧಾನ ಏನಪ್ಪ ಅಂದರೆ, ನಾನೇನೇ ಯಶಸ್ಸನ್ನು ಕಂಡಬೇಕಾದ್ರೂ ನನ್ನ ತಾಯಿ ಬನ್ನಾರಿ ಅಮ್ಮ ನನ್ನ ಹಿಂದೆ ತಾಯಿಯಾಗಿ ನನ್ನ ಜೊತೆ ಇರ್ತಾರೆ ಅನ್ನೋದೇ ಒಂದು ನಂಬಿಕೆ. ಯಾರು ಕೈ ಬಿಟ್ಟರು ನನ್ನ ತಾಯಿ ಬನ್ನಾರಿ ಅಮ್ಮ ನನ್ನ ಕೈ ಬಿಡಲ್ಲ ಅನ್ನೋ ನಂಬಿಕೆ. ಇದು ನಾನು ಹುಟ್ಟಿದ 8ನೇ ಕ್ಲಾಸಿಂದನೂ ಸುಧಾ ನಾನು ಇವಾಗಿನವರೆಗೂ ನಾನು ತಾಯಿ ಬನ್ನಾರಿ ಅಮ್ಮನ ನಂಬ್ತಿದ್ದೀನಿ. ರಾಯನೂ ಸಹ ಅಕ್ಕನ್ನ ವಿಶ್ ಮಾಡ್ತಿದ್ದೇನೆ. ಹಾಗೆಯೇ ನನ್ನ ಆರಾಧ್ಯ ದೈವ ಅಂತ ಅದಕ್ಕಿಂತ ಹೆಚ್ಚಾಗಿ ನನಗೆ ಅಧಿಪತಿ ಆಗಿರೋಂಥ ದೇವರು ಶನಿದೇವ. ಶನಿದೇವರಿಗೂ ನಾನು ಬೆಳಗಿನ ಜಾವನೇ ಅಭಿಷೇಕನ ಸಹ ಇಟ್ಕೊಂಡಿದ್ದೆ. ಆ ಗುರುಗಳು ಬೇಗ ಬರಬೇಕು ಒಂದು 5:30ಗೆಲ್ಲ ಅಂತ ಹೇಳಿದರು. ನಾವು ಸ್ವಲ್ಪ ಲೇಟಾಗಿ ಬರೋದ್ರಿಂದ ರಾಜು ಪಾಪು ಎದ್ದು ರೆಡಿಯಾಗಿ ಬರೋಷ್ಟ್ರೊಳಗಡೆ ಲೇಟಾಗಿತ್ತು. ಅವರು ಗೋತ್ರ ಎಲ್ಲ ಕೇಳಿ ಮತ್ತು ನಮ್ಮ ಹೆಸರು ಬಲ್ಲದಕ್ಕೆ ಎಲ್ಲನೂ ಹೇಳ್ತಾಯಿದ್ರು, ಒಳ್ಳೇದಾಗಲಿ ಹೀಗೆ ಪೂಜೆನ ಮಾಡಿಸ್ತಾಯಿರಿ ಅಂತ. ಖಂಡಿತ ನಾನು ಯಾವಾಗಲೂ ಅಭಿಷೇಕನ ಮಾಡಿಸ್ತಾ ಇರ್ತೀನಿ. ಯಾಕೆಂದರೆ ನಮ್ಮ ಕಂಡ್ರೆ ತುಂಬ ಪ್ರೀತಿ ಮಾಡ್ತಾ ಇರ್ತಾರೆ ಜನಗಳು. ಅದಕ್ಕೋಸ್ಕರ ನಮ್ಮನ್ನೇ ಎಲ್ಪ್ ತಗೊಬಿಟ್ಟು ನಮ್ಮನ್ನೇ ದ್ವೇಷ ಮಾಡ್ಕೊಂಡು ನಮ್ಮನ್ನೇ ದೂರ ಮಾಡ್ತಾರೆ. ಅಂಥವರಿಂದ ನಾವು ದೂರ ಇರೋದಕ್ಕಿಂತ ಹೆಚ್ಚಾಗಿ ದೇವ್ರಿಗೆ ಹತ್ರ ಆಗೋಣ. ಆದಷ್ಟು ನಾನು ನಮ್ಮ ಒಳ್ಳೆತನ ಇದ್ದರೆ ನಮ್ಮನ್ನು ಕಾಪಾಡುತ್ತೆ. ದೇವ್ರನ್ನೇ ದೂಷಿಸೋ ಜನ ಮನುಷ್ಯರನ್ನ ಬಿಡ್ತಾರೆ ಅಲ್ವಾ? ಅಲ್ವಾ ಫ್ರೆಂಡ್? ನಾನು ನಂಬ್ಕೊಂಡ್ರ ಪ್ರಕಾರ ದೇವರಿದ್ದಾನೆ, ದೇವ್ರ ಜೊತೆ ನಾವು ಒಳ್ಳೆ ಕೆಲಸನ ಮಾಡ್ತಾರೋಣ. ಹಾಗೆ ಗಂಡ, ಮಕ್ಕಳು, ಮನೆ ಇಷ್ಟನ್ನು ಬಿಟ್ಟರೆ ಇನ್ನು ಅವಶ್ಯಕತೆ ಯಾರೂ ಇಲ್ಲ ಅನಿಸುತ್ತೆ. ಅವಶ್ಯಕತೆ ಬೇಕಾದಾಗ ಒಂದು, ಅವಶ್ಯಕತೆ ಇಲ್ಲದ ಮೇಲೆ ದೂರ ಆಗೋಂಥ ಫ್ರೆಂಡ್ಗಳೇ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ಗಳನ್ನ ಅವ್ರುಗಳಿಂದ ದೂರ ಇರೋಣ ಆದಷ್ಟು. ಯಾರ್ಯಾರು ನಮಗೆ ಹೆಲ್ಪ್ ಮಾಡಿದ್ದಾರೆ ಅವರನ್ನು ನೆನ್ಕೊಳುತ್ತಾ, ನಮ್ಮ ಜೊತೆ ಯಾರು ಖುಷಿಯಾಗಿದ್ದಾರೆ ಅವ್ರನ್ನ ನಂಬಿಕೆನ ದ್ರೋಹನ ನಾವು ಕಳ್ದಂಗಿರುತ್ತಾ, ನಮಗೇನೇ ಹಿಂದೆಗಡೆ ಕೆಟ್ಟದನ್ನು ಮಾಡೋದು, ಕೆಟ್ಟದನ್ನು ಬೈದು ಕೆಟ್ಟದಾಗಿ ಮಾತಾಡೋ ಜನಗಳಿಗೆ ದೇವರೇ ಒಂದಿನ ಪಾಠ ಕಲಿಸ್ತಾನೆ. ನಾವೇನು ಅಂತ ಅವ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ.
ಆದಷ್ಟು ನಾವು ಏನೇನೋ ಅವ್ರಿಗೆ ಒಳ್ಳೇದು ಮಾಡಬೇಕು ಅಂದ್ಕೊಳ್ತೀವಿ, ಅದನ್ನು ಮಾಡಿದ್ದೀವಿ ಅಂತ ನಮ್ಮ ಮನ್ಸಿಗೆ ಅನ್ಕೋಬೇಕು. ಈಗ ಡ್ಯೂಟಿಗೆ ಹೊರಟೆ ಫ್ರೆಂಡ್. ಇದನ್ನು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬರ್ ಆಗಿದ್ದೀರಾ, thank you so much. ಇಲ್ಲಿಂದನೇ ನಾವು ನಿಮಗೆ ತುಂಬ thanks ಹೇಳ್ತಾಯಿದ್ದೀನಿ. ಹಾಗೆ ಮನೆಗೆ ಬಂದು ರಾಯರಿಗೂ ಸಹ ಪೂಜೆನ ಮಾಡಿ, ನಾನು ಇದೇ ನಿಮಗೆ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ಮತ್ತು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರೋದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯಗಳು ಹೇಳುತ್ತಾ, ಪಾಪುಗೆ ಅವಳಿಗೆ ಇಷ್ಟವಾದನ್ನೆಲ್ಲನೂ ಕೊಡಿಸಿ, ಈಗ ಅವಳು ತುಂಬ ಇಷ್ಟವಾದದನ್ನು ತಿನ್ನಬೇಕು ಅಂತ ಅಂದಿದ್ದಕ್ಕೆ ಕೊಡಿಸ್ತಿದ್ದೀನಿ. ಹೀಗೆ ನೋಡ್ತಾ ಇರಿ ಜಾನು ಕನ್ನಡ ದೊಡ್ಡ ಪಾಪಯ್ಯ vlogs. Thank you so much.